ಮರಿಗಾಲ ಮಾಯಿಡ್ದು ಬೊಕ್ಕ ಮರಿಯಾಲ. ಆಟಿದ ಪೆಲಕೈ ನಂಜಿ ಮಗ ಅಮ್ಮೆ ಬತ್ತೆನ ತೂಲ ಮಗ. ಆಟಿ ತಿಂಗೊಳ್ಡು ನಕ್ಕುರು ಮರಿಟ್ಟ ಪೊಣ್ಣು ಕೇನರೆ ಪೋತುಂಡುಗೆ. ಆಟಿದ ಬಾಲೆ ತುಲುವೆ ಪೆಲಕೈದ ಬೋಲೆ. ಆಟಿದ ದೊಂಬುಡು ಆನೆದ ಬೆರಿ ಪುಡೌಂಡುಗೆ. ಆಟಿ ಆಡೊಂದು ಬರ್ಪುಂಡುಗೆ. ಆಟಿಡು ಬುಡೆದಿನ ಅಪ್ಪೆಲ್ಲಗ್ ಕಡಪುಡೋಡು, ಇಜ್ಜಿಂಡ ಮಾಮಿನ ಕಣ್ಣು ಪುಡೌಂಡುಗೆ. ಆಟಿಡು ದೈವೊಲು ಗಟ್ಟಮಿ ತರುವ. ಆಟಿ ಸೈತಿನ ಕಲೆ ತಿಂಗೋಲು. ಆಟಿದ ಅಮಾಸೆಗ್ ಬಲಿಚಕ್ರವರ್ತಿನ ಅಪ್ಪೆ ತುಳುನಾಡಿಗೆ ಬರ್ಪೊಲು. ಆಟಿದ ಅಮಾಸೆದಾನಿ ಸೈತಿನ ಕಲೆಗ್ ಅಗೆಲು ಬಲಸೋಡು. ಕೆಯ್ತ ಕಂಡೋಗು ಕಾಯಿರ್ದ ಕೋಲು ಕುತ್ತೋಡು. ಪಾಲೆದ ಕೆತ್ತೆದ ಮರ್ದು ಪರೊಡು. ಮೆತ್ತೆದ ಗಂಜಿ ಉನೋಡು. ಆಟಿ ತಿಂಗೊಳ್ಡು ತೇವು, ತೊಜಂಕ್, ರಚ್ಚ, ಗೂಂಜಿ, ಬೋಲೆ, ಸಾಂತನಿ, ಪುಲ್ಕಟ್ಟೆ, ನೋಕಟ್ಟೆ, ಪತ್ರಡ್ಡೆ ತುಳುವೆರೆ ಉನ್ಪು ತಿನ್ಪು. ತಿಂಗೊಲ್ದ ಅಕೇರಿಗೆ ಆಟಿ ಪಿದಾಯಿ ಪಾಡೋಡು. ಪಗ್ಗುಡ್ದು ಪತಿನ ಸುಗ್ಗಿ ಮುಟ್ಟದ 16 ತುಳು ತಿಂಗೊಲ್ಡು ಆಟಿ ತಿಂಗೊಲು ತುಳುನಾಡದ ಬೌಸ ಬೊಕ್ಕ ಔಸೋನು ಎಚ್ಚಾವುನ ತಿಂಗೊಲು ಪಂಡ ತಪ್ಪತ್ತು. ಆಟಿಡು ಬತ್ತಿನಂಚಿನ ಬರ್ಸೋಡು ಭೂಮಿ ತನುವಾಪುಂಡು. ಮಣ್ಣು ಕುರೀದು ಕುರ್ತೆಲಾದು ಮೊಲಂಪು ತಪ್ಪು ಕುರೆ ಒಂದುದು ಮಣ್ಣು ಫಲದಿಂಯುಂಡು. ಇಡೀ ವರ್ಷೋಗು ಬೋಡುತ್ತಿನಾತ್ ನೀರುದ ನಿಲೆ ಕಾಡು ಗುಡ್ಡೆಡ್ದು ಪತಿನ ಕಡಲ ಬರಿಮುಟ್ಟ ಅಡಿ ಕೊಲ್ಪುಂಡು. ಭೂಮಿಡಿತ್ತಿನ ಪ್ರಕೃತಿ ಶಕ್ತಿ, ಆಯುರ್ವೇದ ಶಕ್ತಿ, ಸಂಜೀವಿನಿ ಶಕ್ತಿ ಆಟಿದ ತಿಂಗೊಳ್ಡು ನರಮಾನ್ಯ ಮೇಯ್ಮನಸ್ಸು ದಿಂಜುಂಡು. ತುಳುವೆರೆಗ್ ಬಡವುದ ತಿಂಗೊಲು ಆಟಿ. ಜೂವದ ಎಡ್ಡೆಪ್ಪುಗು ಬೋಡಾದು ತಿಂಗೊಲುಗೊರ ಪಾಸ ಪತದು ಪಲಾರೋಡು ಕುಲುದು ಬಂಜಿ ಕಾಲಿ ದೀದು ಮರ್ದು ಪರಿಲೆಕ ವರ್ಷೋಡು 16 ತಿಂಗೊಳ್ಡು ತಿಂದು ಸೊರ್ಕಿನ ಬಂಜಿಗ್ ಆಟಿಡು ಪಾಸ ಪತಿಲೆಕ ಆಪುಂಡು. ಉನರೆ ತಿನರೆ ದಾಂತೆ ಬಡಪತ್ತಡು ಬಡವು ಇತ್ತುಂಡಲ ತುಳುವೆರೆಗ್ ಅವು ಆರೋಗ್ಯದ ಅನುಕೂಲನೇ ಆತುಂಡು. ಕಲಬಾರಿ ಪತ್ಪೆ, ಪುಣಿಬಾರಿ ತಿಮರೆ, ರಾಜಬಾರಿ ತೇವು ಐಡ್ದು ಮಲ್ಲ ಮರ್ದು ಬೊಕ್ಕೊಂಜಿ ಇಜ್ಜಿ. ಆನಿದ ಕಾಲೋಡು ವರ್ಷೊಗೊರ ಆಟಿಡು ಉಪವಾಸ ಕುಲ್ದು ತೊಪ್ಪು ತಿಂತಿನೆಡ್ದೆ ದುಂಬುದ ಕಾಲದ ಜನಕುಲು 100 ವರ್ಷ ಬದುಕುದೇರ್. ಆಟಿದ ಅಮಾಸೆದಾನಿ ಕೋರಿ ಕೆಲೆಪು ಪುಲ್ಯಕ್ಕಲೋಗು ಲಕೊಂದು ಬತ್ತಲೆ ಪೋದು ಕಲ್ಲುಡು ಗುದುದು ಕನತಿನ ಪಾಲೆದ ಕೆತ್ತೆದ ಮರ್ದು ಇಡೀ ವರ್ಷ ಸೀಕದಾಂತಿಲೆಕ ಅವೇನು ಪರ್ದು ಬದುಕುದೇರ್. ಅಂಚಾದು ಆಟಿ ತುಳುವೆರೆಗ್ ಔಸ ಕೊರ್ತುಂಡು. ಇಡೀ ವರ್ಷದ ಬೌಸೋನು ಪಂತುಂಡು. ಆಟಿಡು ಇತ್ತಿನಾತ್ ನಂಬೊಲಿಗೆ ಆಚರಣೆ ಮರ್ದು ಮಾಯ ಪುರ್ಸತ್ ತೆಲಿಕೆ ನಲಿಕೆ ಬಡವು ಬಿನ್ನೇರು ಸಾಂಸ್ಕೃತಿಕ ಶ್ರೀಮಂತಿಕೆ ಬೇತೆ ವಾ ತಿಂಗೊಳ್ಡುಲಾ ಇಜ್ಜಿ. ಉಂದೆಟ್ಟು ನಮ ಮೂಢನಂಬಿಕೆ ಉಂಡುಂದು ಪಂಡಲ ಆ ನಂಬೊಲಿಗೆದ ಉಲೈ ಒಂಜಿ ಸತ್ಯ ಒಂಜಿ ತತ್ವ ಉಂಡುಂದೇ ಪನೊಡು. ಒಂಜಿ ಕಾಲದ ತುತ್ತೈತ ಬೊಕ್ಕೊಂಜಿ ಕಾಲೋಗಾನಗ ಅವು ಸಂಸ್ಕೃತಿದ ಒಂಜಿ ಭಾಗ ಆಪುಂಡು.
ಎನ್ನ ಅಜ್ಜೆರು ತುತುದಿನ ಒಂಜಿ ಎಲತ್ರದ ಕುಚ್ಚಿ ಇನಿ ಅವು ಮ್ಯೂಸಿಯಂಡು ದಿವೋಡಾಯಿನ ಸೊತ್ತು ಆಪುಂಡು. ಒಂದು ಕಾಲದ ಕೊಲಲ ಅಂದು ಮೇಲಲ ಅಂದು. ಒವ್ವೇ ಒಂಜಿ ಸಂಸ್ಕೃತಿ ಪರಿವರ್ತನೆದ ಪೊರ್ತುಡು ವಿಕೃತಿ ಆವಂದಿಲಕ ತೂವೊಡಾಯಿನಲ ನಮ್ಮ ಕರ್ತವ್ಯ. ಇನಿತ್ತ ದಿನೊಟ್ಟು ಆಟಿ ಪನ್ಪಿನ ವೈಭವದ ಆಚರಣೆ ಆದ್ ಮಲ್ಲ ಪರ್ಬ ಆದ್ ಪೋತಿಲಕ ತೋಜೊಂದುಂಡು. ಸಂಘ ಸಂಸ್ಥೆಲು, ಜಾತಿ ಸಂಘಟನೆಲು, ಅಕಾಡೆಮಿಲು, ಶಾಲೆ ಕಾಲೇಜಿಲು, ವಿಶ್ವವಿದ್ಯಾನಿಲಯ ಮುಟ್ಟಲ ಈ ವೈಭವ ನಡತೊಂದುಂಡು. ಆಟಿಡೊಂಜಿ ದಿನ ಆಟಿದ ತಮ್ಮನ, ಆಟಿದ ಒಣಸು ಇಂಚ ದುಂಬು ಮುಲಿತ್ತ ಇಲ್ಲದ ತೋರುನ ಮಾಡದ ಅಡಿಟ್ಟು ಗರಿದಿನ ಜರಿದಿನ ದಿಕ್ಕೆಲ್ದ ಕೋಡಿಡಿತ್ತಿನ ಆಟಿ ಇನಿ ಪಿದೈ ಬೈದಂಡು. ತುಳು ಬದುಕದ ನೆಂಪು ಮಲ್ಪುನ ಮಲ್ಲ ಬೇಲೆ ಇನಿ ನಡತೊಂದುಂಡು. ಅಂಡ ಈ ಪೊರ್ತುಡು ಒಂಜಿ ನೆನೆಪು ದಿವೋಡಾಯಿನ ಪಂಡ ನಮ್ಮ ಜೋಕ್ಲೆಗ್ ಆಟಿ ಪಂಡ ನಮ್ಮ ಹಿರಿಯರೆನ ಕಷ್ಟದ ಬದುಕಂದಲಾ ತೆರಿಪಾವಡು. ನಮ್ಮ ಅಜ್ಜೆರ್ನ ಕುಲು ತೊಪ್ಪು ತಿಂತೀನಿ, ರಚ್ಚ ಗೂಂಜಿ ತಿಂತೀನಿ, ತೇವು ತೊಜಂಕ್ ತಿಂತೀನಿ, ಬಂಜಿಗು ನುಪ್ಪು ದಾಂತಿನೆಕ್. ಎನ್ನ ಅಜ್ಜಿ ಒರ್ಕುಂಟು ತುತುದು ಕಂಡೊಗು ಪೋತಿನಿ, ಕುಂಟು ದಾಂತಿನೆಕ್. ಇನಿ ಎನ್ನ ಮಗಲು ಎನ್ನ ಪುಲ್ಲಿ ಒರ್ಕುಂಟು ತುತಿಯೊಳ್ಡ ಅವು ಫ್ಯಾಷನ್ಗ್. ಇನಿತ್ತ ಕೆಲವು ಆಟಿದ ದಿನಕ್ಕುಲೆಡು ಕ್ಯಾಟ್ರಿಂಗ್ಡ್ ಅಟಿಲು ಮಲ್ಪಾದು 10-14 ಬಗೆ ಕಜಿಪು ಬಲಸದು ನುಪ್ಪುಡ್ದು ಎಚ್ಚ ಕಜಿಪು ಆವೊಂದುಂಡು. ಆಟಿದ ಮದಿಪು ಕೇನರೆ ಜನನೇ ಇಜ್ಜಿ. ಒಣಸುಗು 2,000 ಜನ ಸೇರುಂಡು. ಓಡೆ ಮುಟ್ಟ ಪಂಡ ದುಂಬುದಕುಲು ಕೋರಿ ಸುಕ್ಕ ತಿಂದೊಂದಿತ್ತೀನಿ ಒರ್ಸೊಗೊರ ಬೂತೊಗು ತಂಬಿಲಾನಗ ಮಾತ್ರ. ಅತ್ತಡ ಅಪೂರ್ಪೊಡು ಬಿನ್ನೇರು ಬತ್ತೆರಡ. ಇನಿ ಕೆಲವು ಆಟಿದ ಒಣಸುಲೆಡು ಚಿಕನ್ ಸುಕ್ಕ ಚಿಕನ್ ಕಬಾಬು ತಿಂದಿನ ಜೋಕುಲು ಎನ್ನರೆಯಾವು ಅಜ್ಜೆರೆ ಕಾಲೋಡು ಇಂಚೇನೇ ಸ್ಟಾರ್ ಹೋಟೆಲ್ ಹಿಡ್ದು ತಿಂದಿನಲ್ಕ ತಿಂದೊಂದಿತ್ತೇರು ಪಣದು. ನಮ್ಮ ಎರಿಯರು ಪೊಕ್ಕಡೆ ಗಾದೆ ಕಟದು ಜೇರು. ಅಕುಲು ಮಲ್ಪು ಬೇಲೆ ತಿನ್ಪಿ ತಿನ್ಪುಡು ರೋಗ ನಿರೋಧಕ ಸತ್ವ ಯೋಗ ಸತ್ವ ಇತ್ತಂಡು. ಪ್ರತಿ ನಂಬೊಲಿಗೆದ ಇಡೆಟ್ಟು ಪ್ರಾಕೃತಿಕ ವೈಜ್ಞಾನಿಕ ಕಾರಣ ಇತ್ತಂಡು. ಆಟಿದ ಪೆಲಕೈ ತಿಂದುಂಡ ಜೋಕುಲೆಗ್ ಸೀಕ ಸಂಕಡ ಬರ್ಪುಂಡು. ಐಕ್ ಅಮ್ಮೆ ನೆರ್ಪೆ. ಆಟಿದ ಬಾಲೆ ಕೈಕ್ ಪತ್ತರೆ ತಿಕ್ಕುಜಿ, ಅವು ಜಾರುಂಡು. ದಾಯ ಪಂಡ ರೋಗಟ್ಟು ಬಾಲೆ. ಆಟಿಡು ಪೆದ್ಮೆದಿ ತಾಂಕರೆಲಾ ಕಷ್ಟ. ಆಟಿದ ದೊಂಬು ಬಾರಿ ಚುಟಿ. ಬರ್ಸದ ಉಲೈದ ದೊಂಬುಡು ಚರ್ಮ ನುಂಗರೆ ಪಾಡುಂಡ ಅರೆಗಾಲೊಡ್ದು ಬೇಗ ನುಂಗೊಂದಿತ್ತಂಡಿಗೆ. ಈ ಗುಟ್ಟು ಸಮಗಾರಗ ಮಾತ್ರ ಗೊತ್ತು. ಈ ದೊಂಬುಡು ಆನೆದ ಬೆರಿಲಾ ಪುಡ ಉಂಡು. ಕಂಡನೆ ಇಲ್ಲಡು ನಿಲ್ಕೆ ಜನ, ಕೂಡು ಕುಟುಂಬದ ಇಲ್ಲು, ಬಂಜಿಗೆ ಬೋಡ್ತಿನಾತ ಇಜ್ಜಿ, ಒಂಜಿ ತಿಂಗೋಲಾಂಡಲ ಅಪ್ಪೆಲ್ಲಡೆ ಪೋವಾಡು ಅಂದು ಬೊಡೆದಿನ ಕಡಪುಡ್ನು. ಅತ್ತಂದೆ ಆಟಿಡು ಬಂಜಿ ಬತ್ತುಂಡ ಸುಗ್ಗಿ ಪಗ್ಗುದ ಪೊರ್ತುಡು ಸೆಕೆತ್ತ ಉರಿ ನೀರಿಗೆ ಕಷ್ಟದ ಕಾಲೋಡು ಪೆದ್ದರೆ ಆಪುಂಡು.
ಐಕಾತ್ರ ಆಟಿದ ಗರ್ಭಲಾ ಅನಿಷ್ಟ ಪಂಡೇರು. ಮರ್ಮಲು ಇಲ್ಲಡಿ ಇತ್ತೊಳ್ಡ ಮಾಮಿನ ಕಣ್ಣು ಪುಡೌಡು ಒಂದು ಪಂಡದು ಕಡಪುಡಿಯೇರು. ಬಾಕಿ ತಿಂಗೊಳ್ಡು ಇಲ್ಲು ನಿಲ್ಕೆ ಕಿದೆ ನಿಲ್ಕೆ ಬೇಲೆ ಉಂಡು. ಮಾಮಿ ಮರ್ಮಲೇನು ಕಡಪುಡುಜೋಲು ಉಂದು ಮಾಮಿನ ಅನುಕೂಲ ಶಾಸ್ತ್ರ. ಆಟಿಡು ಬರ್ಸ ಎಚ್ಚ ಜನಕುಲ್ಡ ತೊಟ್ಟಿಡು ತರುಲಾ ಇಜ್ಜಿ. ಅಂಚಾದು ದೈವೊಲೆನ ಕೆಲಸ ಮಲ್ಪರೆಲಾ ಕಷ್ಟನೆ. ಅಂಚಾದು ದೈವೊಲು ಗಟ್ಟ ಮಿತೊರಡಾತಂಡು. ದೈವೊಲು ಬೈದಿನಿಲಾ ಗಟ್ಟಡ್ದೆ ಅತ್ತೆ ದೈವೊಲ್ಲಾ ಅಪ್ಪೆಲ್ಲಡೆ ಪೋಪಿನಾದ ಅನ್ನ. ಈ ಪೊರ್ತುಡು ಊರುಡು ಸೀಕ್ ಸಂಕಡ ಬರ್ಪುಂಡುಂದು ಮಿತ್ತ ಮಿದಿಲೋ ಕೊಡ್ದು ದೇವೆರ್ಕುಲು ಆಟಿ ಕಳಂಜನು ಭೂಮಿಗೆ ಕಡಪುಡ್ನು. ಮಾಂತ್ರಿಕ ಶಕ್ತಿದ ಪ್ರತೀಕವಾದ ಆಟಿ ಕಳಂಜೆ ತುಳುನಾಡಿಗೆ ಬರ್ಪೆ. ಅಗೆಲು ಬಲಸರೆ ಆಟಿ ಎಡ್ಡೆ, ಅಗೆಲುದ ಪುದರ್ಡು ಮೀಂದ ಒಣಸಾಪುಂಡು. ಅಂಚ ಆಟಿ ಸೈತಿನ ಕಲೆ ತಿಂಗೋಲು ಒಂದು ಪಂಡೇರು. ದುಂಬುದ ಕಾಲುಡು ಬಂಜಿಗದಾಂತೆ ಬರ್ಸದ ಚಳಿಟ್ಟು ಸೀತ ಮೀರ್ದು ಆಟಿಡು ಸೈಯೊಂದಿತ್ತೇರು. ನರಮಾನ್ಯಗ್ ಬಂಜಿಗೆ ಬೋಡುತ್ತಿನಾತು ಇಜ್ಜಿಂದಾಂಡ ಆಯಗ ಏಪಲ ಸೀಕ್ ತಪ್ಪುಜಿ. ಆಟಿದ ಅಮಾಸೆದಾನಿ ಊರು ಸೇರ್ದು ತುದೆ ತೋಕೆ ಕರಿಯ ತೋಡುಲೆಡು ಮೀನು ಗೋರ್ದು ಪತದು ಆಟಿದ ಅಗೆಲು ಪಾಡೊಂದಿತ್ತೇರು. ಇನಿಲಾ ಭೂತ ಸೈತಿನ ಇತ್ತಿನ ಇಲ್ಲಲೆಡು ಆಟಿದ ಅಮಾಸೆದಾನಿ ಆಟಿದ ಅಗೆಲು ಉಂಡು. ಬಾರೀ ಪುದರ್ ಪೋಯಿನ ಮರ್ದು ಪಂಡ ಪಾಲೆದ ಕೆತ್ತೆದ ಕಸಯ. ಇಡೀ ಭೂಮಿದ ಮರ್ದದ ಸತ್ವ ಆನಿದ ದಿನ ಆ ಮರಟ್ಟು ಸೇರುಂಡುಗೆ. ಆನಿ ಮಾತ್ರ ಪಾಲೆದ ಪೇರು ಪರುಡು. ಬೇತೆ ದಿನ ಪರುಂಡ ಉಷ್ಣ. ಸೂರ್ಯ ಮೂಡೊಡ್ಡ ಕೆತ್ತೆ ಕನವುಡು. ಸೂರ್ಯನ ದೊಂಬು ಬೂರ್ಂಡ ಕರ್ಬದ ಕತ್ತಿ ತಾಗಂಡ ಅವು ಇಸಾಪುಂಡು. ಪುಲ್ಯಕ್ಕಲುಡು ಪೋಪಿನಿ ದಾಯೆ ಪಂಡ ಬತ್ತಲೆ ಪೋವರೆಗಾತ್ರ. ಉಂದುಲಾ ಒಂಜಿ ಮಾಂತ್ರಿಕ ಶಕ್ತಿಯೇ. ವಾ ಭೂತ ಸೈತಿನಲ ಅಪಗ ಆಯನ ಎದುರು ಬರ್ಪುಜಿ. ದುಮಿನಾನಿ ಪಗೆಲ್ಡು ಪೋದು ಪಾಲೆದ ಮರ ನಾಡ್ದು ಸಾದಿ ತೂದು ಬರ್ಪಿನಿ ದಾಯೆ ಪಂಡ ಮನದಾನಿ ರಾತ್ರಿಡು ಪೋದು ವಾವಾ ಮರತ್ತ ಕೆತ್ತೆ ಕನಪಿನ ಲೆಕ್ಕ ಆವರೆ ಬಲ್ಲಿ ಇಂದು. ಕೆಲವು ಕಡೆಟ್ಟು ಕಾಯರ್ದ ಕೆತ್ತೆ ಕಂತದು ಪರ್ದು ಸೈದಿನಲಾ ಉಂಡು. ಆಟಿ ಪಿದೈ ಪಾಡ್ನು ಪಂಡ ಇಲ್ಲದ ಕಜವು ಕುರೆ ದೆಕ್ಕದು ದಕ್ಕುನು. ತುಳುವೆರೆಗ್ ದುಂಬು ಅರೆಗಾಲೋಡು ಬೇಲೆಡು ಪುರ್ಸತ್ತೇ ಇಜ್ಜಿ. ಆಟಿಡು ಬೆನರೆ ಬೇಲೆ ಇಜ್ಜಿ. ಮಾತೆರ್ಲ ಇಲ್ಲಡು ಪೇನ್ ತೊಯ್ಪುವೆರು. ಅಪಗ ಇಲ್ಲ ಅಡಿಪುನು. ಅಡಿಪುನಗ ಅರೆಗಾಲುಡು ಮಾಡಿಡು ತಟ್ಟಿಡು ತಲ್ಲಾದು ದೀತಿನ ಒಟ್ಟೆ ಮುಕ್ಕಾಲು ಮಿನಿ ಇತ್ತುಂಡ ನಾಡುನಲ ಆಟಿ ಪಿದಾಯಿ ಪಾಡು ನೆತ್ತ ಉಲಗುಟ್ಟು ಆದಿತ್ತುಂಡು. ಆಟಿ ಕರಿಪುನು ಪಂಡ ಬಾರಿ ಮಲ್ಲ ಸಂತೋಸು. ಬೊಕ್ಕ ಅರೆಗಾಲದ ಅಟ್ಟಣೆ ಸುರುವಾಪುಂಡು. ಪರ್ಬ ಪರ್ವ ಜಾತ್ರೆಲು ಬರ್ಪುಂಡು. ಇನಿ ದಿನೋಲ ಜಾತ್ರೆ ಆತಂಡು. ಇನಿತ್ತ ತೇವು ತೊಜಂಕ್ ಬಾಯಿ ಕಿರ್ಮುಂಡು. ಆಟಿ ಕಳಂಜೆ ಬಜಿ ನೆಂಪು ಮಾತ್ರ ಆತಂಡು. ಆನಿ ಎಂಚ ಕಳಂಜೆ ಬೈದೆ ಆಯ್ ದಾಗಾತ್ರ ಬೈದೆ ಪಂಡದು ಆನಿದ ಕುಲು ಪಂತೇರು. ಓ ಕಳಂಜೆ ಕಳಂಜೆಂದೇ ಕಳಂಜೆ ಕಳಂಜ ಬೆರುಮೇರು.
ಕಳಂಜಗ್ ಅಪ್ಪೆ ಬೆರು ಮೇರು, ಕಳಂಜಗ್ ಅಮ್ಮೆ ಬೆರು ಮೇರು. ಆಟಿಡು ಬತ್ತೇನೆ ಕಳಂಜೆ ಮಾರಿ ಕಳೆಪ್ಪೇನೆ, ಸೋಣೊಡು ಬತ್ತೇನೆ ಕಳಂಜೆ ಸೋಲು ಕಳೆಪ್ಪೇನೆ. ನಾಯಿದ ಕುತ್ತಾಂಡ ಕಳಂಜೆ ಬೊಣ್ಯೊಡುದೆತ್ತೇನೆ, ಪುಚ್ಚೆದ ಕುತ್ತಾಂಡ ಕಳಂಜೆ ಪೇರಿಡುದೆತ್ತೇನೆ. ಬಾರೆದ ಬಂಬು ತಿಂದೇನೆ ಕಳಂಜೆ ಬಂಜಿಲ ಬಲಪ್ಪಯೇನ, ಕೆನೆದ ಕಂಡೆ ತಿಂದೇನೆ ಕಳಂಜೆ ದೊಂಡೆಲ ಕಿರ್ಂಬಯೇನ. ಬಾಕಿಲು ಬಾಕಿಲು ಪೋಪೆನೆ ಕಳಂಜೆ ಮಾರಿ ಕಳೆಪ್ಪೇನ. ಓ ಕಳಂಜೆ ಕಳಂಜೆಂದೇ ಕಳಂಜೆ ಕಳಂಜ ಬೆರು ಮೇರು, ಕಳಂಜಗ್ ಅಪ್ಪೆ ಬೆರು ಮೇರು, ಕಳಂಜಗ್ ಅಮ್ಮೆ ಬೆರು ಮೇರು.
ಉಂದುಗೇನದ ನಡೆ, ಉಂದುಗೇನದ ನಡೆ.